ಪ್ಪ ನಿಮ್ಗೆ ಕೆಲಸ ಆಗ್ಬೇಕು ಇಲ್ಲೂ ಇದೆ ಅಲ್ಲೂ ಇದೆ ಅಲ್ಲಿ ಈಗ ನಮ್ಮ ಕೆ ಬಿ ಜಿ ಎಮ್ ಡಿ ಅಲ್ಲಿ ಇಟ್ಕೊಂಡು ಇವತ್ತು ನಾವು ಅವ್ರಿಗೆ ರಿಹಾಬಿಲಿಟೇಷನ್ ಮತ್ತು ಏನೋ ಒಂದು ರೆವಿನ್ಯೂ ಇತ್ತಲ್ಲ ಆ ಜಾಬ್ ಕೂಡ ಪಾಸ್ಟ್ ಆಗ್ಬೇಕು ಅಂತ ಮಾಡಿದ್ದೇವೆ ಈಗ ನಾವು ಅವರು ಈಗ ಮೊದಲನೇ ಬಾರಿಗೆ ಸುಮಾರು ಹೆಚ್ಚು ಕಮ್ಮಿ ಸಾವಿರಾರು ಅಪ್ಲಿಕೇಶನ್ ನ ಇಂಪ್ಲೀಟ್ ಮಾಡಿದ್ದಾರೆ ಅವರು ಕೆ ಬಿ ಜಿ ನಲ್ ಎಮ್ಡಿದ್ನ ಯಾರು ರೈತರು ಇಪ್ಲೀವಿಡೆ ಮಾಡ್ತಿರ್ಲಿಲ್ಲ ಕೋರ್ಟಲ್ಲಿ ಇವತ್ತು ಮೊದಲನೇ ಬಾರಿಗೆ ನಮ್ಮ ಈ ಈಗ ಎಂಡಿ ಡಿ ಬಹಳ ಅವ್ರು ಪ್ರಯತ್ನ ಮಾಡಿ ಅವ್ರ ಹತ್ರ ಈಗ ಎಲ್ಲಾ ರೈತರು ಪೋರ್ಟಲ್ ಕೂಡ ಹಾಕಿದೆ ಸೊ ಅದರಿಂದ ಇಲ್ಲಿದ್ರೆ ಏನ್ ಅನುಕೂಲ ಬೇಕು ಅಲ್ಲೂ ಮಾಡ್ತಾರೆ ಅವ್ರು ಇಲ್ಲೂ ಕೆಲಸ ಮಾಡ್ತಾರೆ ಆ ಜವಾಬ್ದಾರಿ ಬಿಡಿ ನಮ್ಗೆ ಸರ್ಕಾರ ಇಲ್ಲ ಇಲ್ಲ ಇಲ್ಲೂ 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 ಇದೆ ನೋಡ್ತೀನಿ ಅನುಕೂಲ ಏನಿಲ್ಲ ಎಲ್ಲಾ ಕಡೆ ಇದ್ರು ಇಲ್ಲೂ ಇದ್ರೂ ಅನುಕೂಲ ಆಗ್ತದೆ ಬೆಂಗಳೂರು ಇದ್ದು ಎರಡು ಕಡೆ ಕೆಲಸ ಮಾಡ್ಬೇಕು ನಾನು ಹೇಳ್ತೀನಿ ನಾನು ಚೀಫ್ ಮಿನಿಸ್ಟರ್ ಸಾಹೇಬರು ಮಂತ್ರಿಗಳು ಎಲ್ಲಾ ಇಲ್ಲಿ ಬಂದಿರೋದು ರೈತರ ಬದುಕಿಗೋಸ್ಕರ ರೈತನ ಉಳಿಸ್ಬೇಕು ರೈತನಿಗೆ ನೀರ್ ಕೊಡಬೇಕು ಸಮುದ್ರ ನೀರು ಹೋಗೋದ್ ನಾವು ತಪ್ಪಿಸ್ಬೇಕು ಅಂತ ಬಂದಿದೀವಿ ಆ ವಿಚಾರ ಚರ್ಚೆ ಮಾಡಿ ಮಿಕ್ಕಿದ ವಿಚಾರ ನಾವು ಬೆಂಗಳೂರಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು ಒಂದು ಆಸ್ಪತ್ರೆ ಇರಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಇನ್ನು ಒಂದೇ ಬಾರಿ ಮಾಡೋಕ್ಕಾಗಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದೇ ಬಾರಿ ಮಾಡೋಕ್ಕಾಗಲ್ಲ ಈಗ ಕಳೆದ ಈ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀನಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಮಂಗಳೂರಿನಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ ಕೋಲಾರದಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ ಅದಾದ್ಮೇಲೆ ಬಿಜಾಪುರದಲ್ಲೂ ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ ಕರ್ನಾಟಕ ರಾಜ್ಯದಲ್ಲೇ ಮಾತ್ರ ಈ ರೀತಿ ಪ್ರತಿ ಜಿಲ್ಲೆಗೂ ಮೆಡಿಕಲ್ ಕಾಲೇಜ್ ಮಾಡಂತ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ ಕೇಂದ್ರ ಸರ್ಕಾರ ನೀವು ಇದನ್ನ ಹಣ ಕೊಡಕ್ಕಾಗ್ತಾ ಇಲ್ಲ ಇಲ್ಲ ಅಂತೇಳಿ ಕೇಂದ್ರ ಸರ್ಕಾರದವರು ನಮ್ಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ನೀವು ಹಾಸ್ಪಿಟ್ಲನ್ನ ಬಳಕೆ ಮಾಡಿಕೊಂಡು ಖಾಸಗಿಯವ್ರನ್ನ ವಿಪ್ಸ್ಕೊಂಡು ಗೌರ್ಮೆಂಟ್ ದರದಲ್ಲಿ ನೀವೊಂದು ಮೆಡಿಕಲ್ ಕಾಲೇಜನ್ನ ಮಾಡಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಯಾರು ಮುಂದೆ ಬರ್ತಾ ಇಲ್ಲ ಅದು ನಾವು ಕರೆದಿದ್ದೀವಿ ಬೇರೆ ಕಡೆ ಎಲ್ಲ ಬೇಕಾದಷ್ಟರ ನಾವು ಪ್ರಯತ್ನ ಪಡೆದಿದ್ದೀವಿ ಈಗೆಲ್ಲ ಕಾನೂನಲ್ಲಿ ಬೇಕಾದಷ್ಟು ಪ್ರತಿಯೊಂದು ಸೀಟು ಕೂಡ ಯಾರು ಮ್ಯಾನೇಜ್ಮೆಂಟ್ ಇರ್ತಾರೆ ಅವ್ರ ಮಕ್ಳಿಗೂ ಸೀಟ್ ಕೊಡೋಕ್ಕಾಗಲ್ಲ ಆ ಪರಿಸ್ಥಿತಿ ಇವತ್ತು ನಾನೊಬ್ಬ ಮೆಡಿಕಲ್ ಮಿನಿಸ್ಟರ್ ಆಗಿರ್ತವ್ ನಾನು ಹೇಳ್ತಾ ಇದ್ದೆ ನನಗೂ ಅನುಭವ ಇದೆ ಸೊ ಅದರಿಂದ ಇವತ್ತು ನಾವು ಅದೇನೇ ಇದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟು ನೀಟು ಪ್ರತಿಯೊಬ್ಬ ಸ್ಟೂಡೆಂಟು ಕೂಡ ಚೀಫ್ ಮಿನಿಸ್ಟರು ಅವ್ರು ಯಾರು ಹೇಳಿದವ್ರಿಗೂ ಕೊಡಕ್ಕಾಗಲ್ಲ ಆ ಮ್ಯಾನೇಜ್ಮೆಂಟ್ ಅವರು ಅವ್ರು ಹೇಳ್ದವ್ರ ಮಕ್ಕಳು ಕೊಡೋಕ್ಕಾಗಲ್ಲ ಆ ಪರಿಸ್ಥಿತಿಲಿ ಇದೆ ಅದರಿಂದ ಈಗಿರುವಂತ ರೂಲ್ಸ್ ರೆಗ್ಯುಲೇಷನ್ ಏನ್ ಮಾಡ್ಬೇಕು ಆ ಕೆಲಸ ನಾವು ಮಾಡ್ತೀವಿ ಯಾರಿಗೂ ವೈಯಕ್ತಿಕವಾಗಿ ಒಬ್ರು ಸಹಾಯ ಮಾಡ್ಬೇಕು ಅಂತಿಲ್ಲ ನೀವು ಆ ಅರ್ಜಿ ಹಾಕೊಳ್ಳಿ ನಿಮ್ಗೂ ಅವಕಾಶ ಮಾಡಬೇಕು ಆಯ್ತು ನೀವು ಒಳ್ಳೇದು ಅವ್ರ ಆದ್ಮೇಲೆ ಕೇಳಪ್ಪ ಬಹಳ ಸಂತೋಷ ಹೋಗ್ಲಿ ಕೋರ್ಟ್ ನಲ್ಲಿ ತೀರ್ಮಾನ ಆಗ್ತದೆ ಹಿಂದೆ ನಿಸಾರ ಮದ್ದು ಮಾಡಿದಾಗ ಯಾಕೆ ಹೋಗ್ಲಿಲ್ಲ ಇವ್ರು ಇದ್ರಲ್ಲ ಎಂಪಿ ಪಿ ಆಗಿದ್ರಲ್ಲ ನಿಸಾರ ಇದ್ದಾಗ ಉದ್ಘಾಟನೆ ಮಾಡಿದ್ರಲ್ಲ ಯಾಕೆ ಹೋಗ್ಲಿಲ್ಲ ಆಮೇಲೆ ಹೈದರಾಲಿ ಟಿಪ್ಪು ಮಾಡಿದರಲ್ಲ ದಸರಾ ಮಾಡಿದರಲ್ಲ ಆಗ್ಯಾಕೆ ಪ್ರಶ್ನೆ ಮಾಡಲಿಲ್ಲ ಮಿರ್ಜಾ ಇಸ್ಮಾಯಿಲು ಆನೆ ಮೇಲೆ ಮೆರವಣಿಗೆ ಆದರಲ್ಲ ಆಗ್ಯಾಕೆ ಮಾಡಲಿಲ್ಲ ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ಕೂಡ ರಾಜಕೀಯವಾಗಿ ಫೈಟ್ ಇಟ್ ಔಟ್ ಅದು ಮತ್ತೆ ಲೀಗಲಿ ಕೂಡ ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀವಿ ಯಾರು ಎಲ್ಲಿ ನಿಮ್ಮತ್ರ ನಿಮ್ಗೆ ಎವಿಡೆನ್ಸ್ ಇದೆಯಾ ನಿಮ್ಮ ನಿಮ್ಗೆ ಏ ನಿಮ್ಮತ್ರ ಎವಿಡೆನ್ಸ್ ಇದೆಯಾ ಏ ನೋಡ್ರಿ ಅವರು ಕನ್ನಡ ರೈಟರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು ಗೊತ್ತಾಯ್ತಾ ಅವ್ರ ಪುಸ್ತಕಕ್ಕೆ ಆ ಭೂ ಭೂ ಭೂಕರ ಅವಾರ್ಣಿ ಬಂದಿರೋದು ಯಾರ್ಗೆ ಗುರುಕರ ಅಯ್ಯ ಅನುವಾದಕ್ಕಲ್ರೀ ಅವ್ರು ಅನುವಾದ ಮಾಡಿದ್ದಾರೆ ಏ ಕೇಳಪ್ಪ ಇಲ್ಲಿ ಅನುವಾದ ಮಾಡಿದ್ದಾರೆ ಯಾವ ಪುಸ್ತಕಕ್ಕೆ ಬಂದಿರೋದು ಯಾರ ಪುಸ್ತಕಕ್ಕೆ ಬಂದಿರೋದ್ರೆ ಭಾನು ಪುಸ್ತಕ ಅವರು ಬರೆದಿರ್ತಕ್ಕಂಥ ಎದೆ ಹಣತೆ ಆ ಪುಸ್ತಕ ಬಂದಿರೋದು ಹೃದಯ ಹಣತೆ ಎರಡು ಎರಡು ಒಂದೇ ಎದೆ ಹೃದಯ ಹೃದಯ ಹಣತೆ ಆ ಪುಸ್ತಕ ಎಲ್ಲ ಬಂದಿರೋದು ಯಾರು ಬರೆದಿರೋದು ಆ ಪುಸ್ತಕನ ಬಾನು ಮುಸ್ತಾಕ್ ಅಲ್ಲ ಇಂಗ್ಲಿಶ್ಗೆ ಅನುವಾದ ಮಾಡಿರೋದು ಬೇರೆ ಬಾನು ಮುಸ್ತಾಕ್ ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಅವ್ರಿಗೆ ಅದಕ್ಕೆ ಅದಕ್ಕೆ ರಾಜ್ಯ ಸರ್ಕಾರ ಇಬ್ಬರು ಕರೆದು ಇಂಗ್ಲೀಷ್ ಕನ್ನಡದಿಂದ ಇಂಗ್ಲೀಷ್ ತರ್ಜುಮೆ ಮಾಡಿರೋರಿಗೆ ಮತ್ತೆ ಬಾನು ಮುಸ್ತಾಕ್ ಗೆ ಇಬ್ಬರಿಗೂ ಕರೆದು ಸನ್ಮಾನ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚಾಗಿ ಬಾನು ಮುಸ್ತಾಕ್ ಅವರು ಅವರೊಬ್ರು ಸಾಹಿತಿ ಕನ್ನಡ ಸಾಹಿತಿ ಕನ್ನಡ ಸಾಹಿತಿ ಅದಕ್ಕೋಸ್ಕರ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ ನಮ್ಮಲ್ಲಿ ಒಂದು ವಿಣಂತಿ ಸಾರ್ ಸಾರ್ ನಮ್ಮ ಬಾರ್ಬಾಡ್ ಜಿಲ್ಲೆಯ ಮಲಪ್ರಭಾ ನದಿ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಡೋಣಿ ನದಿ ಪ್ರತಿ ಬಾರಿ ಪ್ರವಾಹ ರೈತರ ಜನ ಬಹಳ ಕಾಳತ್ತಾವ ಈ ಪ್ರದೇಶ ಶಾಸನ ಪರಿಹಾರ ಇಲ್ಲ ಈಗ ನಮಗೆ ಒಟ್ಟಾರೆಯಾಗಿ ರೈತರಿಗೆ ತೊಂದರೆ ಆಗಬಾರದು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ನಮ್ ಸರ್ಕಾರ ಮಾಡೇ ಮಾಡ್ತದೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪ ಮುಖ್ಯಮಂತ್ರಿ ಹದಿನೈದು ವರ್ಷಗಳಿಂದ ಗೆಜೆಟ್ ನೋಟಿಫಿಕೋಟಿಫಿಕನ್ ಅಂತ ಹೇಳ್ತಾ ಇದ್ದೀವಿ ಆದ್ರೆ ಗೆಜೆಟ್ ನೋಟಿಫಿಕನ್ ಆಗ್ಲಿಕ್ಕೆ ಸುಪ್ರೀಂ ಕೋರ್ಟ್ ನಲ್ಲಿ ಕರ್ನಾಟಕ ಎಷ್ಟರ ಮಟ್ಟಿಗೆ ವಾದ ಮಾಡಿದ್ರು ನಾವು ವಾದ ಈಗ ವಾದ ಮಾಡೋದು ನಮಗೆ ಗೊತ್ತಿಲ್ವಾ

ಕೇಂದ್ರ ಸರ್ಕಾರಕ್ಕೆ ಅನೇಕ ಸಾರಿ ಒತ್ತಾಯ ಮಾಡಿದ್ದೇವೆ ಒತ್ತಡ ಹಾಕಿದ್ದೇವೆ ಸರ್ ನಾನು ಹೇಳ್ತಾ ಇರೋದು ಯಾವುದೇ ಸರ್ಕಾರದ ಬಗ್ಗೆ ಕೂಡ ಹದಿನೈದು ವರ್ಷ ತಕ್ಕ ಯಾವುದೇ ಒಂದು ಟ್ರಿಬ್ಯುನಲ್ ಲೇಟ್ ಆಗಬಾರ್ದು ಹಾಗೆಲ್ಲ ಗೆಜೆಟ್ ನೋಟಿಸ್ ಲೇಟ್ ಆಗಬಾರ್ದು ಅನ್ನೋದು ನಮ್ದು ನಮ್ದು ಲೇಟ್ ಆಗಬಾರದು ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಒಂದು ವೇಳೆ ಸ್ಟೇ ಇತ್ತು ಇದ್ರೆ ಸ್ಟೇ ಇದೆಯಾ ನನಗೆ ಗೊತ್ತಿರೋ ಮಟ್ಟಿಗೆ ಸ್ಟೇ ಇಲ್ಲ ಡಿಸ್ಪ್ಯೂಟ್ ಇದೆ ಸ್ಟೇ ಇಲ್ಲ ನೋಟಿಫಿಕೇಶನ್ ಮಾಡ್ಬೇಕು ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಬೇಕು ಒತ್ತಡ ಹಾಕಿದೀವಿ ಅವ್ರು ಇನ್ನೂ ಮಾಡಿಲ್ಲ ಮಾಡಿದ ತಕ್ಷಣನೇ ಬೇರೆ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡ್ತೀವಿ ನನ್ನ ನಮ್ಮ ಅನುಭವದ ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗೆ ಹೋಗ್ಬೇಕು ಅಂತ ಇದೀವಿ ಈ ದುರುಪಯೋಗ ಆಗಿದೆ ಅಂತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಬಂದಿದೆ ಅದರಿಂದ ನಾವು ಬ್ಯಾಲೆಟ್ ಪೇಪರ್ ಆದರೆ ಇಂಥ ಗೊಂದಲಗಳಿಗೆ ಇಂಥ ತಕರಾರುಗಳಿಗೆ ಅವಕ್ ಆಸ್ಪದ ಇರೋದಿಲ್ಲ ಅಂತ ಹೇಳಿ ನಾವು ಮತ್ತೆ ಬ್ಯಾಲೆಟ್ ಪೇಪರ್ ಕಡೆ ನಾಟ್ ಓನ್ಲಿ ಇನ್ನು ಕರ್ನಾಟಕ ಒಂದೇ ಅಲ್ಲ ಬೇರೆ ದೇಶಗಳು ಕೂಡ ಮೊದಲು ಇ ವಿ ಎಮಿಗೆ ಬಂದು ಆಮೇಲೆ ಬ್ಯಾಲೆಟ್ ಪೇಪರ್ಗೆ ಹೋಗಿದ್ದಾವೆ